ನಮ್ಮ ರೋಟ್ರಿ ಕಡೆಯಿಂದ ನಾವೆಲ್ಲ ಬಂದಿದ್ದೇವೆ. ಮಹಾವೀರ್ ಮೆಡಿಸೇಲ್ಸ್ ಕಡೆಯಿಂದ ಬೇರುಮಲ್ ಭಂಡಾರಿ ಅವರೇ, ವಿನೋದ್ ಜೈನ್ ಅವರೇ, ಮಲ್ಲಪ್ಪನಹಳ್ಳಿ ಗ್ರಾಮಸ್ಥರೇ, ಪ್ರೆಸ್ ಮೀಡಿಯಾಯಿಂದ ಬಂದಿರುವ ಎಲ್ಲ ಗಣ್ಯ ವ್ಯಕ್ತಿಗಳೇ, ಎಲ್ರಿಗೂ ನಮಸ್ಕಾರ ಹೇಳ್ತಾ, ನನಗೆ ಇವತ್ತಿಲ್ಲಿ ನಿಂತು ನಿಮ್ಮ ಹತ್ರ ಮಾತಾಡೋದಕ್ಕೆ ಭಾರಿ ಖುಷಿ ಆಗ್ತಿದೆ. ಯಾಕೆಂದರೆ ನಮ್ಮ ರೋಟ್ರಿ ಅವರು, ರೋಟ್ರಿ ಬ್ಯಾಂಗ್ಳೂರ್ ಬಸವನಗುಡಿ ಕಡೆಯಿಂದ ಒಂದು ಎರಡು ಹೆಜ್ಜೆ ಮುಂದೆ ಹಾಕಿ ಈ ಲೇಕ್ ರಿಜುವನೇಷನ್ ಅಂತ ನಮ್ಮದೊಂದು ಪ್ರಾಜೆಕ್ಟ್ ಇರುತ್ತೆ. ಅಂದರೆ ನಾವು ಒಂದು ಲೇಕ್, ಹಳೇದಾಗಿರೋ ಲೇಕ್ನ ಅದನ್ನು ಕಟ್ಕೊಡೋದೇ ಆಗಲಿ, ಅದನ್ನು ಜೀರ್ಣೋದ್ಧಾರ ಮಾಡೋದೇ ಆಗಲಿ, ಇವೆಲ್ಲ ಮಾಡೋದಕ್ಕೆ ಒಂದು ಕಾರ್ಯಕ್ರಮ ನಮ್ಮ ಹತ್ರ ಇದೆ. ಬಟ್ ಏನಂದ್ರೆ ನಾವು ಬೆಂಗಳೂರಲ್ಲಿ ಒಂದು ಮೂಲೆಯಲ್ಲಿ ಕುತ್ಕೊಂಡು ಇಲ್ಲಿ ಏನು ನಡೀತಿದೆ ಅಂತ ಎಷ್ಟೋ ಸಲ ಗೊತ್ತಾಗೋದೇ ಇಲ್ಲ. ಅದಕ್ಕೆ ಏನಾಗುತ್ತೆ, ನಾವು ಪಾರ್ಟ್ನರ್ಶಿಪ್ ಅಂತಾರೆ. ನಮ್ಮ ಬ್ಯಾಂಗ್ಳೂರ್ ಕಡೆಯಿಂದ ಇಲ್ಲಿ ಲೋಕಲ್, ಇಲ್ಲಿ ಎಲ್ಲ ಕಡೆ ನಮ್ಮ ರೋಟ್ರಿ ಕ್ಲಬ್ಗಳಿದೆ. ಆ ರೋಟ್ರಿ ಕ್ಲಬ್ ಕಡೆಯಿಂದ ಅವರು ಬಂದು ನಾವು ಬಂದು ಗ್ರಾಮಸ್ಥರು ಕೈ ಜೋಡಿಸಿದ್ರೆ ಏನಾದರೂ ಒಂದು ಕೆಲಸ ಮಾಡ್ಬೋದು ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ. ನೀರು ಅನ್ನೋದು ನಮಗೆ ದೇವರು ಮೊದಲಿಂದ ಕೊಟ್ಟಿದ್ದಾನೆ. ಎಷ್ಟು ಕೊಟ್ಟಿದ್ದಾನೆ ಅಂದರೆ ನಮಗೆ ಅದ್ರ ಬಗ್ಗೆ ಇದೇ ಇಲ್ಲ, ಸೀರಿಯಸ್ನೆಸ್ಸೇ ಇಲ್ಲ. ಟ್ಯಾಪ್ ಓಪನ್ ಮಾಡಿದ ತಕ್ಷಣ ಬೆಂಗಳೂರು ನೀರು ಬರ್ತದೆ, ನಿಮಗೂ ಎಲ್ಲ ನೀರು ಚೆನ್ನಾಗಿ ಸಿಗ್ತದೆ, ಅದ್ರ ಕಡೆ ಗಮನ ಇಲ್ಲ. ಈಗ ನಾವು ಬ್ಯಾಂಗ್ಳೂರಲ್ಲಿ ಟ್ಯಾಪ್ ಓಪನ್ ಮಾಡಿದಾಗ ನೀರು ಬರಲ್ವಲ್ಲ, ಓ ಈ ನೀರು ಬರ್ತಾ ಇಲ್ಲ ಅನ್ನೋದು ಎಲ್ರಿಗೂ ಅದ್ರ ಕಡೆ ಗಮನ ಸ್ಟಾರ್ಟ್ ಆಗಿದೆ. ಮನುಷ್ಯ ಎಲ್ಲಿ ನೀರಿದೆಯೋ ಅಲ್ಲೇ ವಾಸಿಸ್ತಾನೆ. ನೀವು ಹಳೆ ಕತೆ ನೋಡಿದ್ರೆ ಎಲ್ಲೆಲ್ಲಿ ನದಿ ಇತ್ತೋ ಅಲ್ಲೇ ಜನಗಳು ವಾಸ ಮಾಡ್ತಿದ್ರು. ಯಾಕೆಂದರೆ ಎಲ್ಲಿ ನೀರಿರುತ್ತೋ ಅಲ್ಲೇ ಜೀವನ ಇದೆ ಅಂತ. ಈಗ ಬರ್ತಾ ಬರ್ತಾ ಏನಾಗಿದೆ, ಪಾಪ್ಯುಲೇಷನ್ ಅಂದರೆ ನಾವು ಜನಸಂಖ್ಯಾತೆನೂ ಜಾಸ್ತಿ ಆಗಿದೆ. ಒಂದು 100 ವರ್ಷದ ಕೆಳಗೆ ಈಗ ಒಬ್ಬರಿದ್ರೆ ಈಗ ನಾವು ಆಲ್ಮೋಸ್ಟ್ 4 ಜನನೋ 5 ಜನನೋ ಇದ್ದೀವಿ. ಜಾಗ ಅಷ್ಟೇ, ನೀರಿರೋದಷ್ಟೇ, ಒಬ್ಬರು ಉಪಯೋಗಿಸೋದು ಈಗ 5 ಜನ ಉಪಯೋಗಿಸೋ ಪರಿಸ್ಥಿತಿಲಿ ಬಂದಿದ್ದೇವೆ. ಅದ್ರ ಜೊತೆಗೆ ಅದನ್ನ ಕಾಪಾಡೋದು ನಮಗೆ ಈಸಿಯಾಗಿ ಸಿಗ್ತಾ ಇತ್ತಲ್ವಾ, ಕೆಳಕ್ಕಿಂತ ಮೊದಲೇ ನೀರು ಸಿಗ್ತಾ ಇತ್ತಲ್ವಾ, ಅದಕ್ಕೆ ನಮ್ಗೆ ಅದ್ರ ಬಗ್ಗೆ ಗಮನ ಇಲ್ಲ. ಆ ಪರಿಸ್ಥಿತಿಲಿ ಈಗ ಎಲ್ಲ ಕಡೆ ನೀರು ಶಾರ್ಟೇಜ್ ಆಗ್ಬಿಟ್ಟಿದೆ. ಒಂದು ಕಡೆ ಡೆವಲಪ್ಮೆಂಟ್ ಇದೆ, ಆದ್ದರಿಂದ ಮರಗಳು ಕಡಿತಾ ಇದ್ದೀವಿ. ಒಂದು ಕಡೆ ರೋಡ್ಗಳಾಗಬೇಕು, ಇನ್ನೊಂದು ಕಡೆ ನಮಗೆಲ್ಲ ಒಬ್ಬ ಇರೋ ಜಾಗದಲ್ಲಿ ಈಗ 5 ಜನ ಅನ್ನೋವಾಗ 140 ಕೋಟಿ ಜನಕ್ಕೆ ಊಟ ಬೇಕು. ಇದ್ರ ಕಡೆ ಗಮನ ಕೊಟ್ಟು ನಮಗೆ ಈ ಪರಿಸರದ ಬಗ್ಗೆ ಗಮನ ಕೊಡೋದು ನಾವು ಸ್ವಲ್ಪ ಮರ್ತಿದ್ದೇವೆ. ಅದೇ ಅನ್ಸುತ್ತೆ ಈಗ ಈ ವರ್ಷ ಇಷ್ಟು ಜಾಸ್ತಿ ಬಿಸಿಲಿರೋದು. ನಾನು ಹುಟ್ಟಿ ಬೆಳೆದಿರೋದು ಬ್ಯಾಂಗ್ಳೂರಲ್ಲೇ, ಯಾವತ್ತೂ ಇಷ್ಟು ನಾವು ಬಿಸಿಲು ನೋಡಲೇ ಇಲ್ಲ. ಒಂದು 25-30 ವರ್ಷದ ಕೆಳಗೆ ರಿಟೈರ್ಡ್ ಪೀಪಲ್ಸ್ ಪ್ಯಾರಡೈಸ್ ಅಂತ ಇದ್ರು. ಅಂದರೆ ನಿವೃತ್ತಿಗೊಂಡವ್ರದ್ದು ಬಂದೆಲ್ಲ ಬೆಂಗಳೂರಲ್ಲಿ ಇರ್ತಾರೆ ಅಂತ ಹೇಳ್ತಿದ್ರು. ಅಷ್ಟು ಚೆನ್ನಾಗಿತ್ತು. ಈಗ ಬರ್ತಾ ಬರ್ತಾ ಪ್ರಪಂಚಕ್ಕೆ ಫೇಮಸ್ ಆಯಿತು. ಎಲ್ಲರ ಹತ್ರನೂ ದುಡ್ಡಿದೆ, ಎಲ್ಲರ ಹತ್ರನೂ ಪದವಿಗಳಿದೆ. ಬಟ್ ಈಗ ಬರ್ತಾ ನೀರಿಲ್ಲ ಅನ್ನೋದು ಒಂದು ಸಮಸ್ಯೆ ಆಗಿರೋದ್ರಿಂದ, ಬೆಂಗಳೂರಲ್ಲಿ ನೀರಿಲ್ಲ ಅಂದರೆ ಸುತ್ತಮುತ್ತಲೂ ನೀರಿಲ್ವಲ್ಲ. ಆದ್ದರಿಂದ ಈ ಜಾಗದಲ್ಲಿ ಕಲ್ಯಾಣಿನ ಜೀರ್ಣೋದ್ಧಾರ ಮಾಡಿಕೊಂಡು ಅದನ್ನು ಡೆವಲಪ್ ಮಾಡಿ ಅದನ್ನು ಕಾಪಾಡಿಕೊಂಡು ಅದರಲ್ಲಿ ಬರೋ ನೀರನ್ನು ಕ್ಲೀನಾಗಿ ಇಟ್ಕೊಂಡು ಎಲ್ಲರೂ ಉಪಯೋಗಿಸಿ ಅದರಲ್ಲಿ ಉಪಯೋಗಿಸ್ಕೋತೀರಾ ಅಂತ ನಾವೆಲ್ಲರದ್ದು ನಮ್ಮದು ಒಂದು ಆಸೆ. ಚೆನ್ನಾಗಿ ತಿಳ್ಕೊಳ್ಳಿ, ನಮ್ಮ ದಾನಿಗಳ ಪಕ್ಕದಲ್ಲಿ ಕೂತಿದ್ದಾರಲ್ಲ, ಅವರು ಒಳ್ಳೆ ಮನಸ್ಸಿರ್ಬೋದು. ಒಳ್ಳೆ ಮನಸ್ಸಲ್ಲಿ ಅವ್ರ ಪಾಪ ಏನು ಮಾಡ್ತಾರೆ, ದುಡ್ಡು ಕೊಡ್ತಾರೆ. ನಾವೊಂದು ಒಳ್ಳೆ ಮನಸ್ಸಲ್ಲಿ ಏನು ಮಾಡ್ತೀವಿ, ನಿಮಗೆಲ್ಲ ರೆಡಿ ಮಾಡಿ ಕೊಡ್ತೇವೆ. ಬಟ್ ನಾವು ದಿನಾಗ್ಲೂ ಬಂದು ಇದನ್ನು ನೋಡ್ಕೊಳ್ಳೋದಕ್ಕಾಗೋದಿಲ್ಲ. ಮಾಡ್ತೀವಿ, ಹೊಡ್ತೀವಿ. ಆಗಲೇ ನಮ್ಮ ಪ್ರೆಸಿಡೆಂಟ್ ಸುಂದರರಾಜ್ ಪತಿ ಅವ್ರು ಹೇಳ್ದಂಗೆ ಇದನ್ನು ಮುಗಿಸ್ತೀವಿ, ಇನ್ನೊಂದು ಕಡೆ ಇನ್ನೊಂದು ಪ್ಲ್ಯಾನ್ ಹಾಕ್ಕೊಂಡು ಹೋಗ್ತಾ ಇರ್ತೀವಿ. ಹಾಗಿರೋವಾಗ ಕಟ್ಸಿ ನಿಮ್ಮ ಕೈ ಕೊಟ್ಟ ಮೇಲೆ ಅದನ್ನ ಯಾವ ಥರ ಕಾಪಾಡ್ಕೋತೀರಾ, ಅದರಲ್ಲಿ ಕ್ಲೀನಾಗಿ ಹೆಂಗೆ ಇಟ್ಕೋತೀರಾ, ಅದರಲ್ಲಿ ನೀರು ಹೆಂಗೆ ಉಪಯೋಗಿಸ್ಕೊಂಡು ಕುಡಿಯೋ ಮಟ್ಟಕ್ಕೆ ನೀವು ಅದನ್ನು ತರೋದಕ್ಕೆ ಅದು ಕ್ಲೀನಾಗಿ ಬೆಲ್ಲ ಮಾಡಿ ಕೊಟ್ಟ ಮೇಲೆ ಇಟ್ಕೋತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದದು. ನಮ್ಮ ವಿಜಯರಾಜ್ ಅವರು ಹೇಳಿದ್ರು, ಮುಂದಕ್ಕೆ ಬರೋ ಪೀಳಿಗೆಗೆ ನಾವೇ ಜವಾಬ್ದಾರಿ, ಅವ್ರು ನಮ್ಗೆ ಶಾಪ ಹಾಕಬಾರ್ದಂತೆ. ಆ ಥರ ಇರೋವಾಗ ನಾವು ಕಾಪಾಡ್ಕೊಳ್ಳೋದು, ಅವ್ರು ಕೊಡೋದು ಹಂಗಿರಲಿ, ನಾವು ಅದನ್ನು ಉಪಯೋಗಿಸಿ ನಾವು ಚೆನ್ನಾಗಿ ಬದುಕಬೇಕು ಅನ್ನೋದೇ ನಮಗೀಗ ಬೇಕಾಗಿರೋದು. ಒಂದು ಸಲ ನೀವು ಏನಾದರೂ ಆಫ್ರಿಕಾಲಿರೋ ದೇಶಗಳಲ್ಲಿ ಪರಿಸ್ಥಿತಿಗಳು ನೋಡಿದ್ರೆ ನಾವು ಆಗಲೇ ಎಷ್ಟು ಪುಣ್ಯವಂತರಪ್ಪ ಈ ದೇಶದಲ್ಲಿ ಹುಟ್ಟಿದ್ದೀವಿ ಅನ್ಸುತ್ತೆ. ಸಿಕ್ಕಾಪಟ್ಟೆ ಅಲ್ಲಿ ಬಿಸಿಲು, ನಮ್ಗೆ ಎಷ್ಟು ನೀರಿದೆಯೋ ಅದರಲ್ಲಿ 10 ಭಾಗನೂ ಅವ್ರ ಹತ್ರ ಇಲ್ಲ. ಅವ್ರ ಪರಿಸ್ಥಿತಿಗಳು ನೋಡಿದ್ರೆ ಎಷ್ಟು ಕೆಟ್ಟದಾಗಿದೆ ಅಂದರೆ ನಾವು ಅದು ನೋಡಿ ಬೇಕಾದ್ರೆ ಕಲ್ತ್ಕೋಬೇಕು ಅನ್ನೋದು ಒಂದು ಕಡೆ, ಇಲ್ವಾ ನಾವು ಗಮನ ಕೊಡಲಿಲ್ಲ ಅಂದರೆ ಇನ್ನೊಂದು 10, 20, 25 ವರ್ಷದಲ್ಲಿ ನಮ್ಮ ಪರಿಸ್ಥಿತಿನೂ ಅಲ್ಲಿಗೆ ಹೋಗ್ತದೇನೋ ಅನ್ನೋದಕ್ಕೆ ನಾವು ಅದ್ರ ಕಡೆ ಗಮನ ಕೊಡಬೇಕಾಗಿದೆ. ಈ ನಿಟ್ಟಿನಲ್ಲಿ ರೋಟರಿ ಕಡೆಯಿಂದ ಈ ಗ್ರಾಮಸ್ಥರಿಗೆಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ಶುಭಾಶಯಗಳನ್ನು ಕೋರ್ತಾ, ಕೊಟ್ಟಿದ್ದನ್ನು ಚೆನ್ನಾಗಿ ಕಾಪಾಡ್ಕೊಳ್ಳಿ ಅಂತ ನಮ್ಮ ಕಡೆಯಿಂದ ಮನವಿಯಿಂದ ಹೇಳ್ತಾ, ಇಲ್ಲಿ ಬಂದಿರೋ ಎಲ್ರಿಗೂ ನೆರೆದಿರೋರಿಗೆಲ್ಲ thanks ಹೇಳ್ತಾ, ಇಂಥ ಉಪಯೋಗಗಳನ್ನು ಇನ್ನಷ್ಟು ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾ, ಯಾಕೆಂದರೆ ಈ 20-25 ವರ್ಷದಲ್ಲಿ ನಮ್ಮ ದೇಶ ಎಷ್ಟು ಮುಂದಕ್ಕೆ ಹೋಗಿದೆ ಅಂದರೆ 1 ರೂಪಾಯಿ ತರೋದು ಎಷ್ಟು ಕಷ್ಟ ಆಯಿತು, ಈಗ 1 ಕೋಟಿ ತರೋದು ತುಂಬ ಕಷ್ಟ ಇಲ್ಲ. ಜನಗಳು ಕೊಡೋಕೆ ರೆಡಿ ಇದ್ದಾರೆ, ಬಟ್ ಕೊಡೋಕ್ಕಿಂತ ಅವ್ರಿಗೇನಂದ್ರೆ ಅವರು ಅದು ಕಷ್ಟಪಟ್ಟರು ದುಡ್ಡು, ಅವ್ರು ಎಲ್ಲಿ ನಾನು ಹೊತ್ಕೊಂಡ್ ಬಂದಿಲ್ಲ, ಅವ್ರು ಕಷ್ಟಪಟ್ಟಿರೋ ದುಡ್ಡನ್ನ ಬೇರೆಯವ್ರು ಕೊಡೋದಕ್ಕೆ ಅವ್ರಿಗೆ ಮುಜುಗರ ಇಲ್ಲ. ಬಟ್ ಕೊಟ್ಟಾಗ ಅದನ್ನು ಸರಿಯಾಗಿ ಉಪಯೋಗಿಸ್ಕೋತಾರ? ನಾವು ಕೊಟ್ಟಿರೋ ದುಡ್ಡು ಎಲ್ಲೂ ಮಿಸ್ಯೂಸ್ ಅಂತಾರೆ, ಅಂದರೆ ಹಾಳಾಗೋಗಿಲ್ಲ ಅನ್ನೋ ಪರಿಸ್ಥಿತಿ ಅವ್ರಿಗೇನಾದರೂ ಮನದಟ್ಟಿದ್ರೆ 1 ರೂಪಾಯಿ ಜಾಗದಲ್ಲಿ 10 ರೂಪಾಯಿ ಕೊಡ್ತಾರೆ ಅಂತ ಹೇಳ್ತಾ, ಇದನ್ನು ನೀವು ಕರೆಕ್ಟಾಗಿ ಮಾಡಿ ತೋರಿಸಿ, ಕರೆಕ್ಟಾಗಿ ಮೇಂಟೈನ್ ಆದಮೇಲೆ ಇದೇ ನಿಮಗೆ ಅದೇನಂತಾರೆ ಪಬ್ಲಿಕ್ ಇಮೇಜ್ ಥರ ಆಗ್ತದೆ. ನೀವು ಯಾರು ಬಂದರೂ ಇದನ್ನು ತೋರಿಸ್ಬೋದು, ಸರ್ ಇದು ಹಳೆ ಫೋಟೋ ಹಿಂಗಿತ್ತು, ಈಗ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆಗೇನಾಗುತ್ತೆ ಜನಗಳಿಗೆ, ಓ ಇವ್ರ ಹತ್ರ ದುಡ್ಡು ಕೊಟ್ಟರೆ ಅಥವಾ ಈ ಊರಿಗೆ ಏನಾದರೂ ಮಾಡಿದ್ರೆ ಅವ್ರು ಚೆನ್ನಾಗಿ ಕಾಪಾಡ್ಕೋತಾರೆ ಅನ್ನೋ ಧೈರ್ಯ ಅವ್ರಿಗೆ ಬಂದಾಗ ನಿಮ್ಗೆ ಯಾವ ಥರನೂ ಬರ ಇಲ್ಲ, ಯಾವ ಥರನೂ ಬರ ಬರೋದಿಲ್ಲ ಅಂತ ಹೇಳ್ತಾ ರೋಟ್ರಿ ಕಡೆಯಿಂದ ನಾನು ಎಲ್ರಿಗೂ thanks ಹೇಳ್ತಾ ಇದ್ದೇನೆ. Thank you very much.
Respected Uday Bhaskar ji, respected my Rotary friends, and to all the dignitaries. ಒಂದು ಹಿಂದಿಯಲ್ಲಿ ಒಂದು ಕಹಾವತ್ ಇದೆ, "बिन पानी सब सून, बिन पानी सब सून." ಅಂದ್ರೆ ನಮ್ಮ ಬಾಡಿ ಒಳಗಡೆ ಹೆಲ್ತ್ ಇಲ್ಲ ಅಂದ್ರೆ ಏನು ಪ್ರಯೋಜನ ಇಲ್ಲ. ಸೊ ಬಾಡಿ ಒಳಗಡೆ ಹೆಲ್ತ್ ಎಷ್ಟು ಇಂಪಾರ್ಟೆಂಟ್ ಇದೆ, ಅಷ್ಟೇ ಈ ಜಗತ್ ಒಳಗಡೆ ನೀರು ಅಷ್ಟು ಇಂಪಾರ್ಟೆಂಟ್. ಬಿನ್ ನೀರಿಲ್ಲ ಅಂದ್ರೆ ಏನೂ ಇಲ್ಲ, ಏನು ಸುಖ ಇಲ್ಲ. ಅಂಡ್ that is what ಬೆಂಗಳೂರಲ್ಲಿ ನಮಗೆ ಈ ಸತಿ ಲಾಸ್ಟ್ ವರ್ಷನೂ ಸ್ವಲ್ಪ ಕಡಿಮೆ ಕಡಿಮೆ ಮಳೆ ಬಂತು, ಈ ಸತಿ ಮಳೆ ಇನ್ನೂ ಬಂದಿಲ್ಲ. ಸೊ ಅದರದ್ದು ಬೆಲೆ ಗೊತ್ತಾಗಿದೆ. ಅಂಡ್ ಆ ವಿಷಯ ಅಲ್ಲಿ I think ತುಂಬಾ ಒಳ್ಳೆ ಒಳ್ಳೆ place. When we enter into this village ಅಂದ್ರೆ ತುಂಬಾ ಒಳ್ಳೆ ವೈಬ್ರೆಂಟ್ ಪಾಸಿಟಿವ್ ಪ್ಲೇಸ್ ಇದೆ. ಒಳ್ಳೆ ಬಾವಿ, ಒಳ್ಳೆ ಕಲ್ಯಾಣಿ ಸಿಕ್ಕಿದೆ. Definitely Ravi and team, they will work. Ravi and Peenya means Rotary team, I think they will make it so beautiful. ತುಂಬಾ ಬ್ಯೂಟಿಫುಲ್ ಆಗಿ ರೆಡಿ ಆಗುತ್ತೆ. ಜಸ್ಟ್ ಈಗ ಮಾತಾಡ್ತಾ ನಮ್ಗೆ ಗೊತ್ತಾಗಿದೆ, 1 ಜುಲೈ, ಫಸ್ಟ್ ವೀಕ್ ಜುಲೈ ಒಳಗಡೆ ಇದು ರೆಡಿ ಇರುತ್ತೆ. ಸೊ I wish, god ಇಂದ ಹಂಗೆ ಪ್ರಾರ್ಥನೆ ಮಾಡ್ತೀನಿ, ತುಂಬಾ ನೀರು ಬರಲಿ. ಅಂಡ್ ನಿಮ್ಮೆಲ್ಲರಿಗೆ ಇಲ್ಲೇ 700, 800 ಮನೆ ಎಷ್ಟಿದೆ, ಆ ಮನೆಯವ್ರಿಗೆ ಲೈಫ್ ಲಾಂಗ್ ನೀರ್ ಪ್ರಾಬ್ಲಮ್ ಸಾಲ್ವ್ ಆಗಲಿ ಅಂತ ಆ ಮಾತನ್ನ ಮುಗಿಸ್ತೀನಿ. Thank you. Wish all the best to all of you. Thank you. ನಮ್ಮ ಮಹಾವೀರಿ ಟೀಮು ಇಲ್ಲಿ ಬಂದಿದ್ದಾರೆ. I think the whole team, thanks a lot. Sanjeev and whole things, thanks a lot. Business ನ ಬಿಟ್ಟು ಸ್ವಲ್ಪ ನಿಂತ್ಕೊಳ್ಳಿ ಎಲ್ಲರೂ. They are all very very busy persons. ನಮ್ಮ ಕಡೆಯಿಂದ ಜಾಸ್ತಿ ಇವ್ರು ಬಿಸಿ ಮ್ಯಾನೇಜರ್ಸ್. ಇವ್ರ ಮೇಲೆ ತುಂಬಾ ಭಾರ ಇದೆ. ತುಂಬಾ ಮೆಡಿಕಲ್ ಸ್ಟೋರ್, 7ರಿಂದ 8 ಸಾವಿರ ಮೆಡಿಕಲ್ ನಾವು ದಿನಕ್ಕೆ ಸರ್ವ್ ಮಾಡಬೇಕು. ಆ ಸರ್ವ್ ಮಾಡೋರ ಇವರೇ. ಡೇ ಅಂಡ್ ನೈಟ್ ನಮ್ದು 24 ಅವರ್ಸ್ ಸಪ್ಲೈ ಇರುತ್ತೆ. ಹೋಲ್ ಬ್ಯಾಂಗ್ಳೂರ್ 500 ಕಿಲೋಮೀಟರ್ ರೇಡಿಯಸ್ಗೆ ಎವ್ರಿ ಡೇ 8,000 ಮೆಡಿಕಲ್ ಸಪ್ಲೈ ಮಾಡೋ ಜವಾಬ್ದಾರಿ ಇವ್ರ ಶೋಲ್ಡರ್ ಮೇಲೆ ಇದೆ. ಅಷ್ಟು ಬಿಸಿ ಟೈಮಲ್ಲಿ ಇವ್ರು 1, 1.5, 2 ಮಂತ್ಸ್ ಇಂದ ಇವರು ರವಿ ಜೊತೆಗೆ, ರವಿ ಸರ್ ಜೊತೆಗೆ, ವಿಜಯ್, ಮಿಸ್ಟರ್ ವಿಜಯ್ ಜೊತೆಗೆ ಹಾಕಿ ಒಳ್ಳೆ ಪ್ಲಾನ್ ಮಾಡಿ, ಸರ್ಚ್ ಮಾಡಿ. ಸಿ, ಏನಾಗುತ್ತೆ ಗೊತ್ತಾ? ತುಂಬಾ ಈಸಿ ಇಲ್ಲ. ನಮ್ಗೋಸ್ಕರ ನಾವು ದುಡಿಬೇಕು ಅಂದ್ರೆ ನಮ್ಮ ಪರಿವಾರಕ್ಕೋಸ್ಕರ ಅದು ತುಂಬಾ ಈಸಿ. ಬಟ್ ಬೇರೆಗೋಸ್ಕರ ಸಮಥಿಂಗ್ ಸೊಸೈಟಿಗೋಸ್ಕರ ಮಾಡ್ಬೇಕಂದ್ರೆ ಅದರಲ್ಲಿ ರಿಯಲಿ ಆಗಿ ದಮ್ ಬೇಕು. ಆ ದಮ್ ನಮ್ಮ ಮ್ಯಾನೇಜರ್ಸ್ ಅಲ್ಲಿ ಇದ್ದಾರೆ. Definitely they have done tremendous job. Thanks to my team. Thanks. Thank you, my partner Mister Bhandariji also. ಇವ್ರ ಸಪೋರ್ಟ್ ಇಲ್ಲ ಅಂದ್ರೆ ಈ ಲೆವೆಲ್ಗೆ ನಾವು ಬರೋಕೆ ಆಗ್ತಾ ಇರಲಿಲ್ಲ. Thank you.
ಸದಸ್ಯರಿಗೂ ಸ್ವಾಗತ ಬಯಸ್ತಾ, ರೋಟರಿ ಸಂಸ್ಥೆ ಸಮಾಜ ಸೇವೆಯಲ್ಲಿ ತೊಡಕೊಳ್ಳುತ್ತೆ. ಇದಕ್ಕೆಲ್ಲದಕ್ಕೂ ನಾವು ಯಾವುದೇ ಸಮಾಜ ಸೇವೆ ಮಾಡುವಂಥ ಒಂದು ಕಾರ್ಯಕ್ರಮಗಳಿಗೆ ನಮಗೆ ಪ್ರೇರಣೆ ಕೊಡುವಂಥವರು ಜಿಲ್ಲಾ ಪಾಲಕರಾದ ಉದಯ್ ಭಾಸ್ಕರ್ ಅವರು. ಸೊ ಅವ್ರನ್ನ ನಾನು ಇಲ್ಲಿ thanks ಹೇಳ್ತಾ ಮತ್ತು welcome ಮಾಡ್ತಾ, ಈ ಕಲ್ಯಾಣಿ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ದಾನಿಗಳಾಗಿರುವಂಥ ಬೇರುಮಲ್ ಭಂಡಾರಿ ಜಿ ಅಂಡ್ ವಿನೋದ್ ಜೈನ್ ಅವರು ಮತ್ತು ಅವರ ಟೀಮ್ಗೆ ಸ್ವಾಗತ ಬಯಸ್ತಾ, ನಮ್ಮ ರೋಟರಿ ಲೇಕ್ ಸೈಡ್ ಅಧ್ಯಕ್ಷರಾದ ರಾಮಚಂದ್ರೇಗೌಡರಿದ್ದಾರೆ ಮತ್ತು ಕಾರ್ಯದರ್ಶಿಗಳಾದ ಹೇಮಮಾಲಿನಿ ಮೇಡಮ್ ಅವರು, ಇವರೆಲ್ಲರಿಗೂ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಒಂದು ಹೇಳ್ತೀನಿ. ನಮ್ಮ ಪುರಾಣ ಕಾಲದಿಂದಲೂ ಯಾರೇ ಅಧಿಕಾರ ಸ್ವೀಕರಿಸಿದ್ದ ಮೊದಲನೇ ಕೆಲಸ ಮಾಡ್ತಾ ಇದ್ದಿದ್ದು ಒಂದು ಬಾವಿ ತೋಡಿಸುವಂಥ ಕೆಲಸ, ಎರಡನೇದಾಗಿ ಗಿಡ ನೆಡುವಂಥದ್ದು. ಸೊ ನಮಗೆ ಇವತ್ತು ಬಾವಿ ತೋಡಿದ್ರೆ ನೀರು ಸಿಗುತ್ತೆ ಅನ್ನೋ ಭರವಸೆಗಳೇನು ಕೆಲವು ಕಡೆ ಇಲ್ಲ. ಆಗಿರುವಾಗ ಇರೋ ಕಲ್ಯಾಣಿಗಳಿದೆಯಲ್ಲ, ಅದನ್ನು ನಾವು ಜೀರ್ಣೋದ್ಧಾರ ಮಾಡಿದ್ರೆ ಅದೇ ಬಾವಿ, ಅದರಿಂದನೇ ನೀರು. ಸೊ ಹಾಗಾಗಿ ನಾವು ರೋಟರಿ ಬೆಂಗಳೂರು ಬಸವನಗುಡಿ ಸದಸ್ಯರೆಲ್ಲ ನಾವು ನಮಗೆ ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ವಿಚಾರದಲ್ಲೂ ಒಂದಿಷ್ಟು ಸೇವೆಗಳು ಮಾಡಬೇಕು ಅಂತ ನಮ್ಮ ಒಂದು ಮೊದಲೇ ಒಂದು ಪ್ಲ್ಯಾನ್ ಇರುತ್ತೆ. ಆ ಪ್ಲ್ಯಾನ್ ವಿಚಾರದಲ್ಲಿ, ಆ ಪ್ಲ್ಯಾನ್ ಪ್ರಕಾರದಲ್ಲಿ ನಾವು ಇಲ್ಲಿ ಹಳ್ಳಿ ಕಡೆಗೆ ಕಲ್ಯಾಣಿಗಳನ್ನ ಮತ್ತು ಕೆರೆಗಳನ್ನ ಸಂರಕ್ಷಣೆ ಮಾಡಬೇಕು ಅಂತ ವಿಚಾರ ಮಾಡಿಕೊಂಡು ಒಂದು 20 ಕಡೆ ನಾನು, ರಮೇಶ್ ಕುಮಾರ್ ಅವರು ಮತ್ತು ವಿಜಯರಾಜ್ ಸಿಸೋಡಿಯಾ ಅವರು ಇವರೆಲ್ಲ ಒಂದು 20 ಕಡೆ ಓಡಾಡಿ ಯಾವ್ಯಾವುದನ್ನು ಜೀರ್ಣೋದ್ಧಾರ ಮಾಡೋಕ್ಕೆ ಅತ್ಯವಶ್ಯಕವಾಗಿದೆ ಅಂತ ನೋಡಿದಾಗ ಇಲ್ಲಿ ಮಲ್ಲಪ್ಪನಹಳ್ಳಿನ ನಾವು ಆಯ್ಕೆ ಮಾಡ್ಕೊಂಡಿದ್ದು ಯಾಕೆ ಅಂತಂದರೆ ಎರಡು ವಿಚಾರಕ್ಕೆ. ಒಂದು, ಇಲ್ಲಿನ ನೀರು ಬರೀ ನೀರಾಗಿಲ್ಲ, ಇದರಲ್ಲಿ ಔಷಧಿ ಕೂಡ ಇದೆ ಅನ್ನೋದನ್ನು ಒಂದು ತಿಳ್ಕೊಂಡು ಮೊದಲನೇ ಹೆಜ್ಜೆ ಮಲ್ಲಪ್ಪನಹಳ್ಳಿ ಇಡೋಣ ಅಂತ ನಾವು ಒಂದು ಮಾಡಿದ್ವಿ. ಎರಡನೇ ವಿಚಾರ ಯಾಕೆ ಇದನ್ನು ಆಯ್ಕೆ ಮಾಡ್ಕೋಬೇಕಾಯ್ತು ಅಂದರೆ, ನಾವು ಇಲ್ಲಿ ಈ ಗ್ರಾಮಕ್ಕೆ ಬಂದು ಆ ಕಲ್ಯಾಣಿನ ಅದರದ್ದು ಹಿನ್ನೆಲೆ ಏನು ಅಂತ ತಿಳ್ಕೊಳ್ಳುವಾಗ ಒಂದು ನಮಗೆ ಗೊತ್ತಾಗಿದ್ದೇನು ಅಂತಂದರೆ, ಈ ಗ್ರಾಮಸ್ಥರಿದಾರಲ್ಲ ಇಲ್ಲಿ, ಅವರು ಭಾಳ ಮಂಚೂಣಿನಲ್ಲಿದ್ದು ತಮ್ಮ ಗ್ರಾಮದ ಬಗ್ಗೆ ಭಾಳ ಕಾಳಜಿ ವಹಿಸಿ ಮತ್ತು ಅವ್ರದ್ದು ಏನು ಹೆರಿಟೇಜ್ ಅಂತ ಕರಿತೀವಲ್ಲ ಅದನ್ನು ಉಳಿಸ್ಕೊಂಡು, ನಾವು ಬೆಂಗಳೂರಿಂದ ಏನು ಕೊಡ್ತೀವಿ ಅದಕ್ಕಿಂತ ದ್ವಿಗುಣವಾಗಿ ದುಪ್ಪಟ್ಟಾಗಿ ಇವರು ಅದನ್ನ ಸಂರಕ್ಷಣೆ ಮಾಡ್ಕೊಳ್ತಾ.
ನಾವು ವಿಜಯರಾಜ್ ಅವರು ಮೊದಲನೇ ಹೆಜ್ಜೆ ಮಲ್ಲಪ್ಪನಹಳ್ಳಿಗೆ ಇಡಬೇಕು ಅಂತೇಳಿ ಯೋಚನೆ ಮಾಡಿದ್ವಿ. ಸೊ ನನಗೆ ತಿಳಿದ ಮಟ್ಟಿಗೆ ಈ ದಾನಿಗಳಿದ್ದಾರೆ ಮತ್ತು ಸ್ಫೂರ್ತಿಗಳಿದ್ದಾರೆ. ನಾವು ಇದನ್ನು ಮುಂಚೂಣಿಗೆ ತಗೊಳ್ತಾ ಇದ್ದೀವಿ. ಹಿನ್ನೆಲೆಯಲ್ಲಿ ಇದ್ರ ಹಿಂದೆ ಕೆಲಸ ಮಾಡ್ತಿರೋರು ಅವರಿಗೆ ನಾನು ಧನ್ಯವಾದಗಳನ್ನ ಹೇಳಬೇಕು. ಒಂದು ನಮ್ಮ ರೋಟರಿ ಬೆಂಗಳೂರು ಕಡೆ, ಬೆಂಗಳೂರು ಬಸವನಗುಡಿ ಕಡೆಯಿಂದ ವಿಜಯರಾಜ್ ಸಿಸೋಡಿ ಅವರು, ಎರಡನೇದು ಇಲ್ಲಿ ಲೇಕ್ ಸೈಡ್ ಕಡೆಯಿಂದ ರಮೇಶ್ ಕುಮಾರ್ ಅವರು. ಇವರು ಇದಕ್ಕೆ ಭಾಳ ಮುತುವರ್ಜಿ ವಹಿಸಿ ಒಂದು ತಿಂಗಳ ಕಾಲದಿಂದ ಇದಕ್ಕೆ ಎಲ್ಲ ರೀತಿಯಲ್ಲೂ ಪ್ಲ್ಯಾನ್ ಎಲ್ಲ ಮಾಡಿದ್ದಾರೆ. ಮುಖ್ಯವಾಗಿ ಇದ್ರ ಮುಖಾಂತರ ನಾನು ಒಂದೇ ಒಂದು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತೀನಿ. ನಿವೇದನೆ ಏನು ಅಂತಂದರೆ, ಎಲ್ಲ ಕಡೆನೂ ಸಾಧಾರಣವಾಗಿ ಕಾರ್ಯಕ್ರಮಗಳು ನಡೆಯುತ್ತೆ, ಎಲ್ಲ ಆದಮೇಲೆ ಅದನ್ನು ಮುಂದುವರ್ಸ್ಕೊಂಡು ಹೋಗೋದಾಗಲಿ ಅಥವಾ ಅದನ್ನ ಉಳಿಸ್ಕೊಳ್ಳೋದಾಗಲಿ ತುಂಬ ವಿರಳ. ಈ ಗ್ರಾಮದಲ್ಲಿ ಅದು ವಿರಳವಾಗೋದಿಲ್ಲ, ಸಾಧ್ಯ ಆಗತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಮಾಡ್ಕೊಂಡಿರೋದು. ಅದನ್ನ ದಯವಿಟ್ಟು ಇದನ್ನ ಉಳಿಸ್ಕೊಳ್ಳಿ. ಉಳಿಸ್ಕೊಂಡಾದ ನಂತರ ದಾನಿಗಳು ಮತ್ತೆ ಮತ್ತೆ ಬಂದು ಇದನ್ನೆಲ್ಲ ನೋಡ್ತಾ ಇರ್ತಾರೆ. ಅದು ಪ್ರಯೋಜನ ಆಗಿದೆ ಅಂತಂದರೆ ಇದರ 10 ಪಟ್ಟಷ್ಟು ನಾವು ಈ ಗ್ರಾಮಕ್ಕೆ ಸೇವೆ ಮಾಡೋದಕ್ಕೆ ಅವಕಾಶ ಆಗತ್ತೆ ಅಂತ ಹೇಳ್ತಾ ನನ್ನ ಒಂದು ಈ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತಾ ಮುಗಿಸ್ಕೊಡ್ತೀನಿ.